ನಮ್ಮ navagraha ಗಳ ಸರಣಿಯ ಮುಂದುವರಿದ ಭಾಗವಾಗಿ navagraha ಗಳ ಅಧಿಪತಿ, ಸಕಲ ಜೀವರಾಶಿಯ ಚೈತನ್ಯವಾಗಿರುವ ಸೂರ್ಯದೇವರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮರೀಚಿಯ ಪುತ್ರರಾದ kasypa ಋಷಿಗಳಿಗೆ daksha ಪ್ರಜಾಪತಿಯು ತನ್ನ 13 ಜನ ಹೆಣ್ಣು ಮಕ್ಕಳನ್ನು ನೀಡಿ ವಿವಾಹ ಮಾಡಿರುತ್ತಾರೆ. ಅವರಲ್ಲಿ ಪ್ರಮುಖರು ದಿತಿ ಮತ್ತು ಅದಿತಿ. ದಿತಿಯಿಂದ ದೈತ್ಯರು ಹಾಗೂ ಅದಿತಿಯಿಂದ ದೇವತೆಗಳ ಜನನವಾಗುತ್ತದೆ. ಆದ್ದರಿಂದ ದೇವತೆಗಳನ್ನ ಆದಿತ್ಯರು ಅಂತ ಕರೀತಾರೆ. ಕಾಲಕ್ರಮೇಣ kasypa ಋಷಿಗಳ ಆಶೀರ್ವಾದದಿಂದ ಅದಿತಿಯು ಗರ್ಭಧರಿಸುತ್ತಾಳೆ. kasypa ಋಷಿಯು ಈ ಪುತ್ರನು ಜಗತ್ತನ್ನೇ ಬೆಳಗುವ ಹಾಗೂ ಸಕಲ ಜೀವಿಗಳಿಗೆ ಚೈತನ್ಯ ನೀಡುವಂತವನಾಗುತ್ತಾನೆ ಅಂತ ಹೇಳುತ್ತಾರೆ. ಮುಂದೊಂದು ದಿನ kasypa ಋಷಿ ಮತ್ತು ಅದಿತಿಯ ಮಧ್ಯೆ ಯಾವುದೋ ವಿಷಯಕ್ಕೆ ವಾಗ್ವಾದ ಉಂಟಾಗುತ್ತದೆ. ಕೋಪದಿಂದ kasypa ಋಷಿಗಳು ಗರ್ಭವತಿಯಾದ ಅದಿತಿಗೆ ಮೃತೋ ಅಂಡಹ ಎಂದು ಶಾಪ ನೀಡುತ್ತಾರೆ. ನಂತರ ಅದಿತಿಯ ಹೊಟ್ಟೆಯನ್ನ ಸೀಳಿಕೊಂಡು ಒಂದು ಬೆಳಕಿನ ಕಿರಣ ಹೊರಬರುತ್ತದೆ ಹಾಗೂ ಆತನೇ ಸೂರ್ಯದೇವ. ಹೀಗಾಗಿ ಅವನಿಗೆ ಮಾರ್ತಾಂಡ ಅಂತ ಹೆಸರು. ಇನ್ನೊಂದು ಐತಿಹ್ಯದ ಪ್ರಕಾರ ಗರ್ಭವತಿಯಾದ ಅದಿತಿಯ ಮನೆಗೆ ಬುಧದೇವನು ಭಿಕ್ಷೆಗಾಗಿ ಬರುತ್ತಾನೆ. ಅದಿತಿಯು ಬುಧದೇವನಿಗೆ ಭಿಕ್ಷೆ ನೀಡಲು ಸ್ವಲ್ಪ ಕಾಲ ಕಾಯಿಸುತ್ತಾಳೆ. ಇದರಿಂದ ಕೋಪಗೊಂಡ budha ನು ಮೃತೋ ಅಂಡಹ ಎಂದು ಶಾಪ ನೀಡುತ್ತಾನೆ. ಹೀಗಾಗಿ ಸೂರ್ಯದೇವನು ಮಾರ್ತಾಂಡನಾಗುತ್ತಾನೆ. ಸೂರ್ಯದೇವನು ತೇಜೋಮಯನಾಗಿದ್ದು ಬೆಳಗ್ಗೆ ಸೂರ್ಯನನ್ನ ಬ್ರಹ್ಮನೆಂದು, ಮಧ್ಯಾಹ್ನ ರುದ್ರದೇವರಾಗಿ ಹಾಗೂ ಸಂಜೆ ಸ್ವಯಂ ನಾರಾಯಣನ ಅವತಾರವೆಂದು ಪೂಜಿಸುತ್ತಾರೆ.